ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ದೀನತೆಯ ಪಾಠವನ್ನು ಕಲಿಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ದೀನತೆ ಅದು ಯಾವಾಗಲೂ ಆಶೀರ್ವಾದ ಭರಿತ ನನ್ನ ಪ್ರಿಯ ದೇವಜನರೇ. ಯಾವಾಗ ಒಬ್ಬ ಆತ್ಮಿಕ ವ್ಯಕ್ತಿ ತನ್ನನ್ನು ತಗ್ಗಿಸ್ಕೊಳ್ತಾನೋ ಅವನನ್ನು ದೇವ್ರ ಮೇಲಕ್ಕೆತ್ತನೆಂಬುದಾಗಿ ನಾವು ಲೂಕನ್ ಬರೆಸುವಾರ್ತೆ 14ನೇ ಅಧ್ಯಾಯದ 11ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ತನ್ನನ್ನು ತಗ್ಗಿಸಿಕೊಳ್ಳುವವನು ಯಾವಾಗಲೂ ದೇವರು ಅವನ ವಿಷಯದಲ್ಲಿ ಕೇರ್ ತೆಗೆದುಕೊಳ್ತಾರೆ, ಅವನನ್ನು ಮೇಲಕ್ಕೆತ್ತಾರೆ ಎಂಬುದಾಗಿ ಯಾಕೋಬ 4ನೇ ಅಧ್ಯಾಯದ 10ನೇ ವಚನದಲ್ಲಿ ನಾವು ನೇರವಾಗಿ ನೋಡ್ಕೊಳ್ತೇವೆ. ಪ್ರಿಯರೇ, ಯೋಬನನ್ನು ನೋಡ್ರಿ, ಆತನು ತಾಳ್ಮೆ ಉಳ್ಳವನಾಗಿ ತನ್ನನ್ನು ತಗ್ಗಿಸಿಕೊಂಡಾಗ ಎರಡರಷ್ಟು ಫಲವನ್ನು ಹೊಂದಿಕೊಂಡನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ದೇವರಿಗೆ ಬಹಳಷ್ಟು ಇಷ್ಟವಾಗಿರುವಂಥ ಒಂದು ಮುಖ್ಯವಾದ ಸಂಗತಿ ಏನಂದರೆ ಅದು ದೀನತೆ. ಪ್ರಿಯರೇ, ಮೀಕನ ಪ್ರವಾದನೆ ಗ್ರಂಥ 6ನೇ ಅಧ್ಯಾಯದ 8ನೇ ವಚನದ ಬಿ ಪಾರ್ಟ್ನಲ್ಲಿ ನಾವು ನೋಡುವಾಗ, ನ್ಯಾಯವನ್ನು ಆಚರಿಸುವುದು, ಕರುಣೆಯಲ್ಲಿ ಆಸಕ್ತನಾಗಿರುವುದು, ನಿನ್ನ ದೇವರಿಗೆ ನಮ್ರವಾಗಿ ನಡೆದುಕೊಳ್ಳುವುದು ಇಷ್ಟನ್ನೇ ಹೊರತು ಕರ್ತನು ನಿನ್ನಿಂದ ಏನನ್ನೂ ಅಪೇಕ್ಷಿಸುವುದಿಲ್ಲ. ಪ್ರಿಯರೇ, ಕರ್ತನು ನಮ್ಮಿಂದ ಯಾವುದನ್ನು ಅಪೇಕ್ಷಿಸುವುದಿಲ್ಲ. ನಮ್ರವಾಗಿ ದೀನನಾಗಿ ನಡೆದುಕೊಳ್ಳುವುದು. ಯಾವುದಾದ್ರೂ ಹೆಚ್ಚಳಿಕೆ ನಮ್ಮ ಕಡೆ ಇದ್ದರೆ ದೇವರು ಅದನ್ನು ಸಹಿಸಿಕೊಳ್ಳುವುದಿಲ್ಲ. ದೀನನನ್ನು ಲಕ್ಷ್ಯ ಕೊಟ್ಟು ನೋಡ್ತಾರೆ, ಗರ್ವಿಯನ್ನು ದೂರ ಇಡ್ತಾರೆ ಎಂಬುದಾಗಿ ನಾವು ಕಲಿತುಕೊಂಡಿದ್ದೇವೆ ಪ್ರಿಯರೇ. ಅದಕ್ಕಾಗಿ ದೀನತೆಯನ್ನು ಅಭ್ಯಾಸಿಸುವುದು ಅತಿ ಅಗತ್ಯ. ಯಾರು ದೀನ ಮನಸ್ಸುಳ್ಳವರಾಗಿರ್ತಾರೋ ಅವರು ದೇವರಿಂದ ಮಾನ ಮಹಿಮೆಯನ್ನು ಹೊಂದಿಕೊಳ್ತಾರೆ ಎಂಬುದಾಗಿ ಸಹ ನಾವು ನೋಡಿಕೊಂಡಿದ್ದೇವೆ. ಅದಕ್ಕಾಗಿ ಆ ದೀನತೆಯನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ನಾವು ಎರಡು ಉದಾಹರಣೆಯನ್ನು ನಿಮ್ಮ ಮುಂದೆ ಕೊಡುವುದಕ್ಕೆ ಮನಸ್ಸು ಮಾಡ್ತೇನೆ. ಹಿಜ್ಕೀಯ, ಅರಸನಾದ ಹಿಜ್ಕೀಯ, ಆತನು ಬಹಳಷ್ಟು ಸಂಕಷ್ಟವನ್ನು ಎದುರಿಸುವುದಕ್ಕೆ ಬಂದಾಗ ಕೆಲವು ಕಡೆ ಅಹಂಕಾರಿಯಾಗಿದ್ದನು. ನಂತರ ಅಹಂಕಾರದ ಮೇಲೆ ಆತನು ಅವುಗಳನ್ನು ಬಿಟ್ಟು, ತನ್ನ ಗರ್ವವನ್ನು ಬಿಟ್ಟು ದೇವರ ಮುಂದೆ ತಗ್ಗಿಸಿಕೊಂಡಾಗ ದೇವರ ಆತನ ಎತ್ತರಕ್ಕೆ ಎಬ್ಬಿಸಿದ್ರೆ ಎಂಬುದಾಗಿ ನಾವು ನೋಡ್ಕೋತೇವೆ. 2 ಪೂರ್ವಕಾಲ ವೃತ್ತಾಂತ 32ನೇ ಅಧ್ಯಾಯ 26ನೇ ವಚನವನ್ನು ನೋಡುವಾಗ, ಹಿಜ್ಕೀಯನು ತನ್ನ ಗರ್ವವನ್ನು ಬಿಟ್ಟು ಯೆರೂಸಲೇಮಿನವರೊಡನೆ ತನ್ನನ್ನು ತಗ್ಗಿಸಿಕೊಂಡದ್ರಿಂದ ಅವನ ಜೀವಮಾನದಲ್ಲಿ ಕರ್ತನ ಕೋಪವು ಅವನ ಮೇಲೆ ಬರಲೇ ಇಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವಜನರೇ, ಯಾವಾಗ ದೇವ್ರ ಮುಂದೆ ನಮ್ಮನ್ನು ತಗ್ಗಿಸಿಕೊಳ್ತೇವೋ ಆ ದೇವರು ನಮ್ಮನ್ನು ಮೇಲಕ್ಕೆತ್ತಾರೆ. ಅದೇ ರೀತಿಯಲ್ಲಿ ಮನಸ್ಸಿಗೂ ಸಹ ದೇವರು ಮಾಡಿದ್ರು ಪ್ರಿಯರೇ. ಆತನ ಕಷ್ಟದ ಸಮಯದಲ್ಲಿ ಕರ್ತನ ಮುಂದೆ ತನ್ನನ್ನು ತಗ್ಗಿಸಿಕೊಂಡು ಪ್ರಾರ್ಥಿಸುವಾಗ ದೇವರು ಆತನನ್ನು ಸದುತ್ತರ ಕೊಟ್ಟು ಮೇಲೆಬ್ಬಿಸಿದ್ರು ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಅದೇ ರೀತಿಯಲ್ಲಿ ಪ್ರಿಯ ದೇವಜನರೇ, ನಮ್ಮನ್ನು ಕರ್ತನು ಆಶೀರ್ವದಿಸುವುದಕ್ಕೆ ಮನಸ್ಸು ಮಾಡ್ತಾರೆ. ದೇವರಿಗೆ ಬೇಕಾಗಿರುವ ಇಷ್ಟವಾದ ನೈವೇದ್ಯ ಅದು ದೀನತೆ. ಅದನ್ನು ಅಭ್ಯಾಸ ಮಾಡಿ ಕರ್ತನನ್ನು ಮಹಿಮೆ ಪಡಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.